ಟಾಯ್ಲೆಟ್ ಕ್ಲೀನ್ ಆಗುತ್ತೆ ಈ ಬಿಸಿ ಬಿಸಿ ನೀರನ್ನು ನಿಮ್ಮ ಜಗ್ಗಿಗೆ ಹಾಕಿದರೆ. ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್, ಇಪ್ಪತ್ತು ವರ್ಷ ಆಗಲಿ ಮೂವತ್ತು ವರ್ಷ ಆಗಲಿ ಕರೆ ಕಟ್ಟಿರುವಂತಹ ಉಪ್ಪು ನೀರಿನ ಕರೆ ಕಟ್ಟಿರುವಂತಹ
ಎಲ್ಲ ಹೊಲಸುಗಳು ಮಾಯ ಆಗುತ್ತೆ ಈ ಒಂದು ಟಿಪ್ಪಿನಿಂದ. ಹಾಗಿದ್ರೆ ಬನ್ನಿ, ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ವೇಸ್ಟ್ ಆಗಿರುವಂಥ ಬ್ರಷ್ ಏನಾದರೂ ಇದ್ದರೆ ತಗೊಳ್ಳಿ. ಈ ರೀತಿ ಒಂದು ಹಾಳಾಗಿರುವಂಥ ಬ್ರಷ್ನ ತಗೊಂಡು ಅದನ್ನು ಗ್ಯಾಸ್ ಮೇಲೆ ಇಟ್ಟು ನೋಡಿ, ನೀವೇ ಶಾಕ್ ಆಗ್ತೀರಾ. ಫಸ್ಟು ನಾನಿಲ್ಲಿ ಗ್ಯಾಸ್ ಬರ್ನರ್ನ ಆನ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಆನ್ ಮಾಡಿಕೊಂಡು ಒಂದು ಎರಡು ನಿಮಿಷ ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಸ್ವಲ್ಪ ಬಿಸಿಯಾಗಿ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಇದನ್ನು ನೀವು ಬೆಂಡ್ ಮಾಡ್ಕೋಬೇಕಾಗುತ್ತೆ, ಅಥವಾ ಚಾಕುವಿನ ಹೆಲ್ಪಿನಿಂದ ಇದನ್ನು ನೀವು ಕಟ್ ಮಾಡ್ಕೋಬೋದಾಗುತ್ತೆ. ಇದನ್ನು ಯಾವುದಕ್ಕೆ ಯೂಸ್ ಆಗುತ್ತೆ ಅಪ್ಪ ಅಂತಂದರೆ, ಸಣ್ಣ ಸಣ್ಣ ಮನೆಯಲ್ಲಿರುವಂಥ ಬ್ರಷ್ಗಳೇನಿದ್ದಾವೆ ಇವುಗಳು ಬಂದುಬಿಟ್ಟು ನಮ್ಮ ಜಾರ್ಗಳಿದ್ದರೆ, ಉಪ್ಪಿನ ಜಾರಾಗಿರ್ಬೋದು, ಯಾವುದಾದ್ರೂ ಕಂಟೈನರ್ ಆಗಿರ್ಬೋದು, ಅಥವಾ ಸಿಂಕಿನ ತುದಿ ಹತ್ರ, ಅಥವಾ ನಮ್ಮ ಮನೆಯಲ್ಲಿರುವ ಕಿಟಕಿಗಳೇನಿದ್ದಾವೆ, ಸೊ ಆ ಜಾಗದಲ್ಲಿ ಈ ರೀತಿ ನಾವು ಬೆಂಡ್ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ಎಷ್ಟೇ ಡಸ್ಟ್ ಇದ್ದರೂ ಎಲ್ಲವೂ ಕ್ಲೀನ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ, ಸಿಂಪಲ್ ಸಿಂಪಲ್ ಟಿಪ್ಸ್ ಯೂಸ್ ಮಾಡೋದ್ರಿಂದ ಸಾಕಷ್ಟು ಹಣಗಳನ್ನ ನಾವು ಉಪಯೋಗ ಮಾಡ್ಕೊತೀವಿ, ಎಷ್ಟು ಉಳಿತಾಯನೂ ಮಾಡ್ಕೊತೀವಿ, ಹೌದಲ್ವಾ? ಸೊ ನೋಡಿ, ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಎಷ್ಟು ನೀಟಾಗಿ ಬೆಂಡಾಗಿದೆ. ಈ ರೀತಿ ಬೆಂಡಾಗಿರುವಂತಹ ನಮ್ಮ ಬ್ರಷಿನಿಂದ ನಾವು ಕಿಟಕಿ ಒರೆಸ್ಕೋಬಹುದು, ಅಥವಾ ಸಿಂಕಿನ ಮಿಡಿಲ್ನಲ್ಲಿರುವಂಥ ಹೋಲ್ಸ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೋಬೋದು.
ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಫಸ್ಟ್ ಟಿಪ್ ನೋಡಿದ್ರಲ್ಲ, ಬ್ರಷಿನಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತೇಳಿ. ವೇಸ್ಟ್ ಆಗಿರೋ ಬ್ರಷಿನಿಂದ ಇಷ್ಟೆಲ್ಲ ಮಾಡಿದ್ದೀವಿ. ಹಾಗಿದ್ರೆ ನೆಕ್ಸ್ಟ್ ಬನ್ನಿ, ಟಾಯ್ಲೆಟ್ ರೂಮ್ ಕ್ಲೀನ್ ಮಾಡೋದು ಎಷ್ಟು ಸುಲಭ ಅಂದರೆ ಈ ಟಿಪ್ ಫಾಲೋ ಮಾಡಿದರೆ ನೀವು ಕೂಡ ಇಷ್ಟಪಡ್ತೀರಾ. ಫಸ್ಟಿಗೆ ನಾನಿಲ್ಲಿ ಒಂದು ಗ್ಯಾಸ್ ಮೇಲ್ಗಡೆ ಬಿಸಿನೀರನ್ನ ಕಾಯಿಸ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಬಿಸಿನೀರನ್ನ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ನಾನು ಇದಕ್ಕೆ ಫಸ್ಟು ಒಂದು ಜಗ್ಗಿಗೆ ನಾನಿಲ್ಲಿ ಫಸ್ಟ್ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸೋಡಾ ಪುಡಿನ ತೊಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅಂತೆಲ್ಲ ಹೇಳ್ತಾರೆ, ಅಥವಾ ತಿನ್ನೋ ಸೋಡಾ ಇದ್ದರೆ ಅದನ್ನಾದರೂ ತೊಗೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಹಾಫ್ ಲೆಮನ್ ಹಾಕ್ಕೊಳ್ಳಿ, ಅರ್ಧ ಆಗುವಷ್ಟು ಲಿಂಬೆಹಣ್ಣನ್ನ ತೊಗೊತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಒಂದು ಲಿಕ್ವಿಡ್ನ ತೊಗೊಳ್ಳಿ. ನಾನಿಲ್ಲಿ ಏರಿಯಲ್ ಲಿಕ್ವಿಡ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಲಿಕ್ವಿಡ್ ಇಲ್ಲ ಅಂತಂದರೆ ನೀವು ಡಿಟರ್ಜೆಂಟ್ ಪೌಡರ್ನ ಕೂಡ ಯೂಸ್ ಮಾಡ್ಕೋಬೋದು. ಸೊ ಲಿಕ್ವಿಡ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಶೈನಿಂಗ್ ಚೆನ್ನಾಗಿ ಬರುತ್ತೆ, ಹಾಗೆ ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ. ಎಷ್ಟೇ ಕಲೆ ಕಟ್ಟಿರುವಂಥ ಹೊಲಸಿದ್ರು ಕೂಡ ಹೋಗಿಬಿಡುತ್ತೆ. ಹಾಗೆ ಇದಕ್ಕೆ ಸ್ಮೆಲ್ ಚೆನ್ನಾಗಿರಲಿ, ಗುಡ್ ಸ್ಮೆಲ್ ಇರಲಿ, ಇದರಲ್ಲಿ ಟಾಯ್ಲೆಟ್ ರೂಮ್ನಲ್ಲಿ ಕೂಡ ಜಿರಳೆಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು ಹೆಚ್ಚು ಬರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ನ್ಯಾಪ್ತೋಲಿಯನ್ ಬಾಲ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ.
ನಾನಿಲ್ಲಿ ನ್ಯಾಪ್ತೋಲಿಯನ್ ಬಾಲ್ ಕೂಡ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಇವನ್ನೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾವೇನು ಕುದಿಸಿ ನೀರಿಟ್ಟಿದ್ವಲ್ಲ ಆವಾಗೆ, ಸೊ ಆ ನೀರನ್ನು ಹಾಕ್ಕೊಂಡ್ರೆ ಸಾಕು, ಬುರುಕ್ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ನೀವು ಕೇವಲ ಒಂದು ಐದರಿಂದ ಹತ್ತು ನಿಮಿಷ ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ನೆನೆ ಹಾಕಕ್ಕೆ ಬಿಟ್ಟರೆ ಸಾಕು. ಸ್ವಲ್ಪ ಈ ನೀರೇನಿದೆ ಚಿಮಿಡಿಸ್ಬಿಟ್ಟು ಹಾಗೆ ಬಿಟ್ಟು ಜಸ್ಟ್ ನಿಮ್ಮ ಬ್ರಷ್ನಿಂದ ಕ್ಲೀನಾಗಿ ಟಾಯ್ಲೆಟ್ ಕ್ಲೀನ್ ಆಗುತ್ತೆ. ನೀವು ಯೂಸ್ ಮಾಡುವಂಥ ಸಿಂಕ್ ಆಗಿರ್ಬೋದು ಅಥವಾ ಟ್ಯಾಪ್ಸ್ ಆಗಿರ್ಬೋದು, ಪ್ರತಿಯೊಂದು ಜಾಗದಲ್ಲಿ ಎಲ್ಲೆಲ್ಲಿ ಹೊಲಸು ಕಾಣುತ್ತೋ ಅಲ್ಲೆಲ್ಲವೂ ಕೂಡ ಕ್ಲೀನ್ ಆಗುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆಗೇ ಆಗುತ್ತೆ. ನಾನೀಗ ನೋಡ್ತಾ ಇದ್ದೀರಲ್ಲ, ಜಗ್ನಲ್ಲಿರುವಂಥ ಅರ್ಧದಷ್ಟು ನೀರನ್ನು ನಾನೀಗ ಟಾಯ್ಲೆಟ್ ರೂಮ್ನಲ್ಲಿ ಹಾಕ್ತಾಯಿದ್ದೀನಿ. ಸೊ ಈ ರೀತಿ ನೀವು ಸ್ವಲ್ಪ ಹಾಕಿಬಿಟ್ಟು ತೊಳ್ಕೊಂಡ್ಬಿಟ್ರೆ ಸಾಕು. ಎಷ್ಟೇ ಕರೆ ಕಟ್ಟಿರುವ, ಎಷ್ಟೇ ಉಪ್ಪು ನೀರಿನ ಜಿಡ್ಡಾಗಿರ್ಬೋದು, ಹೊಲಸಾಗಿರ್ಬೋದು, ಎಲ್ಲವೂ ಕೂಡ ಮಾಯವಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿರುವಂಥ ನೀರು ಕೂಡ ವೆರೈಟಿ ಆಗಿರುತ್ತೆ. ಹೆಚ್ಚು ಉಪ್ಪು ನೀರಿರುವಂಥ ಜಾಗದಲ್ಲಿ ಯಾವುದೇ ಲಿಕ್ವಿಡ್ ಇದ್ದರೂ ಅಷ್ಟೇ ಯೂಸ್ ಆಗೋದಿಲ್ಲ, ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಟಿಪ್ನ ನೀವು ಒಂದು ನಾಲ್ಕರಿಂದ ಐದು ಸತಿ ಯೂಸ್ ಮಾಡಿದ ಮೇಲೆ ನಿಮ್ಮ ಟಾಯ್ಲೆಟ್ ರೂಮ್ ಕ್ಲೀನ್ ಆಗುತ್ತೆ. ಸೊ ನಾವು ಫಸ್ಟಿಗೆ ನಿಮಗೆ ಏನು ಬ್ರಷ್ ತೋರಿಸಿದ್ದೆ ನೋಡಿ, ಸೊ ಆ ಲಿಕ್ವಿಡಿನಿಂದ ನಾನು ಬ್ರಷನ್ನ ಹಾಕ್ಕೊಂಡು ನೀಟಾಗಿ ಟ್ಯಾಪ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಹೊಲಸಾಗಿದೆ, ಎಷ್ಟು ಜಿಡ್ಡಿಯಾಗಿದೆ ಅಂತ ಅಂದರೆ, ಉಪ್ಪು ನೀರಿರುವಂಥ ಜಾಗದಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ, ಒಂದೇ ಟೈಮಿಗೆ ಕಮ್ಮಿ ಆಗೋದಿಲ್ಲ. ಆದರೆ ಈ ರೀತಿ ಸಣ್ಣ ಪುಟ್ಟ ಟ್ಯಾಪ್ಸ್ ಆಗಿರ್ಬೋದು, ಜಗ್ ಆಗಿರ್ಬೋದು, ಬಕೆಟ್ಸ್ ಆಗಿರ್ಬೋದು, ಅವೆಲ್ಲವೂ ಒಂದು ಎರಡರಿಂದ ಮೂರು ಸತಿ ಕ್ಲೀನ್ ಮಾಡಿದರೆ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ನೋಡಿ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಲೈವಾಗಿ ತೋರಿಸಿದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಟ್ಯಾಪ್ಸ್ ಎಲ್ಲ ಈ ರೀತಿ ಕ್ಲೀನ್ ಆದಮೇಲೆ ನಿಮ್ಮ ಟಾಯ್ಲೆಟ್ ರೂಮ್ ಕೂಡ ಅಷ್ಟೇ ಒಂದು ಐದು ನಿಮಿಷ ನೆನೆ ಹಾಕೋಕೆ ಬಿಟ್ಬಿಟ್ಟು ಆಮೇಲೆ ನೀಟಾಗಿ ನಿಮ್ಮ ಒಂದು ಬ್ರಷ್ಷಿನ ಹೆಲ್ಪಿನಿಂದ ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ತಿಕ್ಕೊಂಡ್ಬಿಟ್ರೆ ಸಾಕು. ಎಷ್ಟೇ ಕರೆ ಕಟ್ಟಿರುವಂತಹ ಕಪ್ಪು ಕಲೆ ಆಗಿರ್ಬೋದು, ಬ್ರೌನ್ ಕಲರ್ ಆಗಿರ್ಬೋದು, ಅಥವಾ ಉಪ್ಪು ನೀರಿನ ಕರೆ ಕಟ್ಟಿರುವ ಹೊಲಸಾಗಿರ್ಬೋದು, ನಿಮ್ಮ ಟಾಯ್ಲೆಟ್ ರೂಮ್ ಎಷ್ಟೇ ಹೊಲಸಿದ್ರೂ ಕೂಡ ಅಷ್ಟೇ ಕ್ರಮೇಣವಾಗಿ ಕಮ್ಮಿ ಆಗುತ್ತೆ. ನೋಡ್ತಾ ಇದ್ದರೆ ಸಾಕು, ಒಂದು ಹತ್ತರಿಂದ ಹದಿನೈದು ದಿನದಲ್ಲಿ ಇದನ್ನು ಒಂದು ಸತಿ ಮಾಡಿ ಸಾಕು. ಪ್ರತಿನಿತ್ಯ ಮಾಡೋ ನೆಸೆಸಿಟಿ ಇರೋದಿಲ್ಲ. ತಿಂಗಳಿಗೆ ಒಂದು ಸತಿ ಅಥವಾ ಎರಡು ಸತಿ ಈ ಲಿಕ್ವಿಡ್ ಪೌಡರ್ನ ಹಾಕಿ ಮಾಡಿಕೊಂಡ್ರೆ ಸಾಕು, ನಿಮ್ಮ ಟಾಯ್ಲೆಟ್ ರೂಮ್ ಪಳಪಳ ಅಂತ ಹೊಳೆಯುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಮನೆಯಲ್ಲಿ ಒಂದೊಂದು ಟೈಮ್ ನಾವು ಹಾಲನ್ನ ಯೂಸ್ ಮಾಡ್ತಿರ್ಬೇಕಾದ್ರೆ ಬೇರೆ ಗಿಂಡಿದಲ್ಲಿ ತೆಗಿತೀವಿ. ಸೊ ಹಾಲಿನ ಗಿಂಡಿಯನ್ನು ಬಿಟ್ಟು ಬೇರೆ ಗಿಂಡಿಯಲ್ಲಿ ಚಹಾ ಮಾಡ್ಬೇಕಾದ್ರೆ ಅಥವಾ ಹಾಲು ಸ್ವಲ್ಪ ಉಳಿದಿದೆ ಅಂತ ತೆಗಿಬೇಕಾದ್ರೆ ಲೈಟಾಗಿ ಇಷ್ಟೇ ಇಷ್ಟು ಹಾಲು ಉಳ್ಕೊಂಡ್ಬಿಡುತ್ತೆ. ಸೊ ಈ ರೀತಿ ಹಾಲು ಉಳಿದಿದೆ ಅಂತೇಳಿ ಅದನ್ನು ನಾವು ಹಾಗೆ ಮೊಸರಿಗೆ ಹಾಕ್ಬಿಟ್ಟು ಪಾತ್ರೆ ತೊಳೆಯೋಕೆ ಸ್ಟಾರ್ಟ್ ಮಾಡ್ತೀವಿ. ಅದ್ರ ಬದಲು ನಾವು ಯೂಸ್ ಮಾಡ್ತಿರುವಂಥ ಗಿಂಡಿ, ಹಾಲಿನ ಗಿಂಡಿಯಲ್ಲಿ ಏನು ಉಳಿದಿರುತ್ತೆ ಅಲ್ವ ಹಾಲು, ಸೊ ಆ ಹಾಲಿನಲ್ಲಿ ನಾನೀಗ
ಮನೆಯಲ್ಲೇ ಯೂಸ್ ಮಾಡುವಂಥ ಗೋಧಿ ಹಿಟ್ಟೇನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಗೋಧಿ ಹಿಟ್ಟು ಹಾಲಿನಲ್ಲಿ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಮೃದುವಾಗಿ ಬರುತ್ತೆ ಚಪಾತಿ. ಎಷ್ಟು ನೀಟಾಗಿ, ಎಷ್ಟು ಮೃದುವಾಗಿ ಮೆತ್ತಗೆ ಉಬ್ಬಿ ಉಬ್ಬಿ ಚಪಾತಿಗಳು ಬರುತ್ತೆ. ಈ ರೀತಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಚಪಾತಿ ಹಿಟ್ಟನ್ನ ನಾದ್ಕೊಂಡ್ಮೇಲೆ ನೋಡ್ತಾ ಇದ್ದೀರಲ್ಲ, ಅದೇ ಹಾಲಿನ ಗಿಂಡಿಯಲ್ಲಿ ನಾನು ಈ ರೀತಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕಿ ಇಟ್ಕೊಳ್ತೀವಿ ಅಂತ ಹೇಳ್ತೀವಲ್ಲ ಚಪಾತಿ ಹಿಟ್ಟನ್ನ, ಆ ರೀತಿ ನೆನೆ ಇಟ್ಕೊಂಡ್ರೆ ಸಾಕು. ನಿಮ್ಮ ಚಪಾತಿ ಮಾತ್ರ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಹಾಗೆ ಇದರಿಂದ ಇನ್ನೂ ಒಂದು ಟಿಪ್ ಇದೆ. ಸೊ ಏನಪ್ಪ ಅಂತಂದರೆ, ಚಪಾತಿ ಹಿಟ್ಟನ್ನ ಒಂದು ಕೇವಲ ಹತ್ತರಿಂದ ಹದಿನೈದು ನಿಮಿಷ ನಾದಿದ ಮೇಲೆ ಬಟ್ಟೆ ಹಾಕಿ ಇಡೋದ್ರಿಂದ ತುಂಬ ಮೃದುವಾಗಿ ಚಪಾತಿ ಬರುತ್ತೆ. ಆಮೇಲೆ ನೀವು ಕೂಡ ಚಪಾತಿ ಮಾಡಬೇಕಾದ್ರೆ ಫಸ್ಟ್ ಬೇಕಾಗಿರೋದು ಏನಪ್ಪ ಅಂತಂದರೆ ರೌಂಡ್ ಚೆನ್ನಾಗಿ ಬರಬೇಕು. ಚಪಾತಿ ಉಬ್ತಾನೇ ಇಲ್ಲ, ಚೆನ್ನಾಗಿ ಬರ್ತಾನೇ ಇಲ್ಲ. ಅದರಲ್ಲೂ ಹೊಸದಾಗಿ ಮ್ಯಾರೇಜ್ ಆಗಿರುವ ಹೆಣ್ಮಕ್ಳಿಗಂತೂ ಏನು ಮಾಡಬೇಕಂತಲೇ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಈ ಸಿಂಪಲ್ ಟಿಪ್, ಮನೆಯಲ್ಲಿ ಯೂಸ್ ಮಾಡುವಂಥ ಒಂದು ಚಾ ಕಪ್ ಏನಿದೆ, ಸೊ ಆ ರೀತಿ ಇರುವಂಥ ಒಂದು ಚಾ ಕಪ್ನ ತಗೊಳ್ಳಿ. ಜಸ್ಟ್ ಚಾ ಕಪ್ಪಿನ ಒಳಗಡೆ ನಿಮ್ಮ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ಕೊಂಡ್ಬಿಟ್ರೆ ಸಾಕು. ತುಂಬ ಅಂದರೆ ತುಂಬ ರೌಂಡ್ ಶೇಪಾಗಿ ಬರುತ್ತೆ. ಹೊಸ್ದಾಗಿ ಮ್ಯಾರೇಜ್ ಆಗಿರೋರಾಗಿರ್ಬೋದು ಅಥವಾ ಚಪಾತಿನೇ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಅಷ್ಟೇ ಈ ಟಿಪ್ನ ಫಾಲೋ ಮಾಡಿ. ತುಂಬ ನೀಟಾಗಿ ಚಪಾತಿಗಳು ಸುಂದರವಾಗಿ ರೌಂಡ್ ಶೇಪ್ನಲ್ಲಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಫ್ಯಾಮಿಲಿದವರಾಗಿರ್ಬೋದು ಅಥವಾ ನೀವು ನಿಮ್ಮ ಹೊಸದಾಗಿ ಮ್ಯಾರೇಜ್ ಆಗಿರ್ಬಿದ್ರೆ ನಿಮ್ಮ ಮನೆಯವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಖುಷಿ ಪಡ್ತಾರೆ. ನೋಡಿದ್ರಲ್ಲ ಎಷ್ಟು ದೊಡ್ಡದಾಗಿ ಎಷ್ಟು ಉಬ್ಬಿ ಉಬ್ಬಿ ಚೆನ್ನಾಗಿ ಬಂದಿದೆ ಅಂತೇಳಿ ಚಪಾತಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನಿಮಗೆ ಯಾವ ಟಿಪ್ ಇಷ್ಟ ಆಗಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.